ಶಿಡ್ಲಘಟ್ಟ ನಗರದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೆವಿ ಗೌತಮ್ ಪರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರೋಡ್ ಶೋ ನಡೆಸಿ ನಂತರ ಮಾತನಾಡಿದ್ದಾರೆ. ವಿದೇಶದಿಂದ ಕಪ್ಪು ಹಣ ತಂದು ಪ್ರತಿಯೊಬ್ಬರ ಖಾತೆಗೆ 15 ಲಕ್ಷ ರುಗಳನ್ನ ಜಮಾ ಮಾಡುತ್ತೇನೆ ಎಂದಿದ್ರು. ಯಾರಿಗೂ ಸಹ 15 ರೂಪಾಯಿಗಳು ಸಹ ಪಾವತಿಯಾಗಿಲ್ಲ. ಸುಳ್ಳು ಹೇಳುವುದನ್ನೇ ಇವರು ಕಾಯಕ ಮಾಡಿಕೊಂಡಿದ್ದಾರೆ ಎಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ದೇಶದ ಜನರಿಗೆ ಅನ್ನ ನೀಡುವ ಅನ್ನದಾತ ರೈತರ ಸಾಲವನ್ನ ಮನ್ನಾ ಮಾಡದೆ ಅದಾನಿ, ಅಂಬಾನಿ ಮತ್ತು ಟಾಟಾ ಬಿರ್ಲಾ ಎಂಬುವವರ ಕೋಟ್ಯಾಂತರ ಸಾಲವನ್ನ ಮನ್ನಾ ಮಾಡುವ ಮೂಲಕ ಪ್ರಧಾನಮಂತ್ರಿಗಳು ಯಾರ ಪರವಾಗಿದ್ದಾರೆ ಎಂದು ನಿರೂಪಿಸಿದ್ದಾರೆ. ಇವರಿಗೆ ರೈತರ ಪರವಾಗಿ ಕಾಳಜಿ ಇಲ್ಲ. ಆದರೆ ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಈ ದೇಶದ ರೈತರ 72,000 ಕೋಟಿ ಸಾಲ ಮನ್ನಾ ಮಾಡಿದ ಕೀರ್ತಿ ಅವರಿಗೆ ಸಲ್ಲುತ್ತದೆ ಎಂದರು. ಕರ್ನಾಟಕದ ಅಭಿವೃದ್ಧಿಗೆ ಅಗತ್ಯ ಅನುದಾನ ನೀಡುವ ಬದಲಿಗೆ ಕೇಂದ್ರ ಸರ್ಕಾರ ಚಂಬು ನೀಡಿದೆ. ಹೀಗಾಗಿ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿಗಳಿಗೆ ಮತದಾರರು ಸೂಕ್ತ ಪಾಠ ಕಲಿಸಬೇಕೆಂದು ಮನವಿ ಮಾಡಿದ್ದಾರೆ. ಶಿಡ್ಲಘಟ್ಟ ನಗರದ ಸಾರಿಗೆ ಬಸ್ ನಿಲ್ದಾಣದಲ್ಲಿ ರೋಡ್ ಶೋ ನಡೆಸಿ ಬಳಿಕ ಬಸ್ ಹತ್ತಿದ ಮುಖ್ಯಮಂತ್ರಿ ಮತ್ತು ಅವರ ತಂಡ ರೈಲ್ವೆ ನಿಲ್ದಾಣದವರೆಗೂ ಬಂದು ದರ್ಗಾ ಬಳಿ ಹೋಗದೆ ವಾಪಸ್ ತೆರಳುವಾಗ ಕಾಂಗ್ರೆಸ್ ಕಾರ್ಯಕರ್ತರು ಬಸ್ಗೆ ಅಡ್ಡಲಾಗಿ ನಿಂತು ತಮ್ಮ ಪ್ರತಿವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಅಮೀರ್ ಬಾಬಾ ದರ್ಗಾದವರೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತಿತರರು ಬಸ್ನಲ್ಲಿ ಬರುತ್ತಿದ್ದಾರೆ ಎಂದು ಬೆಳಗ್ಗಿನಿಂದಲೇ ಕಾಯುತ್ತಿದ್ದ ಮುಸ್ಲಿಂ ಸಮುದಾಯಕ್ಕೆ ಸಿಎಂ ಸಿದ್ದರಾಮಯ್ಯ ನಿರಾಸೆ. ಈ ಸಂದರ್ಭದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೆವಿ ಗೌತಮ್, ಸಚಿವ ಕೆಎಚ್ ಮುನಿಯಪ್ಪ, ಬೈರತಿ ಸುರೇಶ್, ಡಾಕ್ಟರ್ ಎಂಸಿ ಸುಧಾಕರ್ ಮಾತನಾಡಿದ್ದಾರೆ. ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸಲೀಂ ಅಹ್ಮದ್, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹ್ಮದ್, ಕೆಪಿಸಿಸಿ ಉಪಾಧ್ಯಕ್ಷ ವಿ ಮುನಿಯಪ್ಪ ಇನ್ನಿತರರು ಉಪಸ್ಥಿತರಿದ್ದರು.
ಈ ದೇಶಕ್ಕೆ ರಾಜೀವ್ ಗಾಂಧಿ ಅವರು ಕಂಪ್ಯೂಟರ್ ತಂದ್ಕೊಟ್ರು. ಪ್ರತಿಯೊಬ್ರು ನಮ್ಮ ಮಕ್ಕಳು ಇವತ್ತು ಕಂಪ್ಯೂಟರ್ ಅಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ದೇಶ ವಿದೇಶಗಳಲ್ಲಿ ಪ್ರತಿಯೊಬ್ಬರು IT field ಅಲ್ಲಿ ಮುಂದುವರೆದಿದ್ದಾರೆ. ಅದಕ್ಕೆ ಯಾರ್ ಕಾರಣ? ರಾಜೀವ್ ಗಾಂಧಿ ಅವರು. ಮೋದಿ ಅವರು ಏನು ಮಾಡ್ಲಿಲ್ಲ. ಏನ್ ಮಾಡಿದ್ರು ಅಂದ್ರೆ, ಸಮುದ್ರದ ಕೆಳಗಡೆ ಹೋದ್ರು ಫೋನ್ ಇದು ಮೊಬೈಲ್ ಎತ್ಕೊಂಡು ಹೋಗ್ತಾರೆ, ವಿಡಿಯೋ ಕ್ಯಾಮ್ರಾ. ಹಿಮಾಲಯ ಪರ್ವತಕ್ಕೆ ಹೋದ್ರು ಧ್ಯಾನ ಮಾಡೋದ್ ತೋರ್ಸೋದಕ್ಕೆ ಜನಕ್ಕೆ ವಿಡಿಯೋ ಕ್ಯಾಮ್ರಾ ಎತ್ಕೊಂಡು ಹೋಗಿ ತಂತ್ರಜ್ಞಾನನ ಅವ್ರು ಬಳಸ್ಕೊಂತ ಅವ್ರೆ. ಜನಕ್ಕೆ ಉಪಯೋಗ ಆಗಂತ ಕೆಲಸ ಏನು ಮಾಡ್ತಾ ಇಲ್ಲ. ಏನಾದ್ರು ಸ್ತ್ರೀಶಕ್ತಿ ಗುಂಪಲ್ಲಿ ಸಹಾಯ ಮಾಡಿದ್ರ? ಏನ್ ಮಾಡಿದ್ರು? ಚೆಂಬು ಚೆಂಬು ಕೂಡ ಅಷ್ಟೇನೆ. ಅವ್ರ ಕಾಯಕ, ಅವ್ರ ಉದ್ದೇಶ ಈ ದೇಶದ ಪ್ರತಿಯೊಬ್ಬ ಕುಟುಂಬನೂ ನನ್ನ ಕುಟುಂಬ ಅಂತ ಮಾತಿನಲ್ಲಿ ಹೇಳ್ತಾರೆ. ನಿಮ್ಮ ಕಷ್ಟಕ್ಕೆ, ನಿಮ್ಮ ಸಮಸ್ಯೆಗಳಿಗೆ ಯಾವತ್ತಾದ್ರೂ ಪ್ರತಿಯೊಬ್ಬರನ್ನ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಕಾಲ್ನಡಿಗೆ ನಡ್ಕೊಂಡು ಪ್ರತಿಯೊಬ್ಬರ ಕಷ್ಟ ಸುಖ ಕೇಳ್ದಂತ ರಾಹುಲ್ ಗಾಂಧಿ ಅವರು ಈ ದೇಶಕ್ಕೆ ಬೇಕಾ?
ಮಾತನಾಡೋನು ಬೇಕಾ, ಕೆಲಸ ಮಾಡೋನ್ ಬೇಕಾ? ಕೆಲಸ ಮಾಡೋ ತರ ಬೇಕು. ಚೆಂಬು ಕೊಡೋಣ. 26ನೇ ತಾರೀಕು ಚೆಂಬೆ ಕೊಡ್ಬೇಕು ನಾವು ಬಿಜೆಪಿ ಪಕ್ಷಕ್ಕೆ. ಏನ್ ಕೊಡ್ತೀರಿ 26ನೇ ತಾರೀಕು ಬಿಜೆಪಿ ಪಕ್ಷಕ್ಕೆ? ಚೆಂಬು. ಜೆಡಿಎಸ್ ಇವತ್ತಿನ ದಿನ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡಿದ್ದಾರೆ, ಅದ್ ನಿಮ್ಗೆ ಗೊತ್ತಲ್ಲ. ಹಿಂದೆ ಅವರೇ ಸ್ವತಂತ್ರವಾಗಿ ನಿಂತಿದ್ರು. ಈ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಕ್ಯಾಂಡಿಡೇಟ್ ಆಗಿದ್ರು, ಬಿಜೆಪಿ ಜೆಡಿಎಸ್ ಇಂದ ಅಭ್ಯರ್ಥಿ ಇದ್ರು. ಈಗ 10 ತಿಂಗಳಿಂದ ಆಗ್ಬೇಕಾಗಿ ಮೈತ್ರಿ ಅವರು ಕಳೆದ ಚುನಾವಣೆಯಲ್ಲೇ ಮಾಡ್ಕೊಂಡ್ಬಿಟ್ಟಿದ್ರು ಜೆಡಿಎಸ್ ಅವರು ಬಿಜೆಪಿ ಅವರು. ಎಲ್ಲ ಮತ ಕೇಳಿದ್ರ ಬಿಜೆಪಿ ಅವರು? ಕೇಳಲಿಲ್ಲ, ಜೆಡಿಎಸ್ ಹಾಕ್ಬಿಟ್ರಿ ಅಂತ ಹೇಳ್ಬಿಟ್ಟ ಪುಣ್ಯಾತ್ಮ.